ಅದರ ಜೊತೆಗೇ ಹಲವಾರು ಸಾಮಾಜಿಕ ಆರ್ಥಿಕ ಕಾರ್ಯಕ್ರಮಗಳು, ಚರಕದ ಬಗ್ಗೆ ಹೆಚ್ಚು ಮಹತ್ವ ಹಾಗೂ ತಿಳುವಳಿಕೆ ನೀಡಿರ್ತಕ್ಕಂಥ ಬಹುದೊಡ್ಡ ವೇದಿಕೆ ಯಾವುದಾದ್ರೂ ಇದ್ದರೆ ಅದು 1924ರ AICCಯ ಕಾರ್ಯಕ್ರಮ. ಆ ಎಲ್ಲ ಹಿನ್ನೆಲೆಯೊಳಗೆ ಇದಕ್ಕೆ ನಾವು ಗಾಂಧಿ ಭಾರತವನ್ನು ಆಚರಣೆ ಮಾಡೋದಕ್ಕೆ ನಮ್ಮ ಸರ್ಕಾರದವರು ನಿರ್ಣಯ ಮಾಡಿದ್ದೇವೆ. ಪಕ್ಷವೂ ಸಹಿತ ಇದನ್ನ ವಿಶೇಷ ರೀತಿಯಿಂದ ಆಚರಣೆ ಮಾಡ್ತಾ ಇದೆ. ಬಹಳಷ್ಟು ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ದೇವೆ. ಗಾಂಧೀಜಿಯವರು ಎಲ್ಲೆಲ್ಲಿ ಭೇಟಿಯಾಗಿದ್ದರು, ಬಂದು ಹೋಗಿದ್ದರು, ಅಲ್ಲೆಲ್ಲ ಗಾಂಧೀಜಿಯವರ ಸ್ಮಾರಕವನ್ನು ನಾವು ಸರ್ಕಾರದವರು ನಿರ್ಮಾಣ ಮಾಡಲೇಬೇಕು. ಇಂಥವು ಭಾಳಷ್ಟು ಕಾರ್ಯಕ್ರಮಗಳು. ಆ ಕಾರ್ಯಕ್ರಮಗಳನ್ನು ಒಂದು ಸಂದರ್ಭದಲ್ಲಿ ನಿಮಗೆ ನಾನು ಬಿಚ್ಚಿಡ್ತೀನಿ. ಅದರ ಜೊತೆಗೇ ಇವತ್ತು ಈ ಕಾರ್ಯಕ್ರಮ ಯಶಸ್ಸು ಮಾಡೋದಕ್ಕಾಗಿ ನಿಮ್ಮೆಲ್ಲರ ಸಹಕಾರವನ್ನು ಕೋರ್ತೇನೆ. ಇವತ್ತಿನ ಸಭೆ ಯಾರಿಗೂ ಪಾಠ ಇಲ್ಲ ಅಥವಾ ಯಾರಿಗೂ ಓದು ಇಲ್ಲ. ಇವತ್ತಿನ ಕಾರ್ಯಕ್ರಮ ಸುರ್ಜೇವಾಲಾ ಅವರು ಕರೆದಿರೋದು, ಮಾನ್ಯ ಅಧ್ಯಕ್ಷರು ಬರ್ತಾ ಇರೋದು ಸಂಪೂರ್ಣವಾಗಿ ನಮ್ಮ ಈ ಕಾರ್ಯಕ್ರಮವನ್ನು ಯಶಸ್ಸುಗೊಳಿಸೋದಕ್ಕೆ ನಮ್ಮ ನಾಯಕರುಗಳು, ನಮ್ಮ ಕಾರ್ಯಕರ್ತರು ಹೇಗೆ ಪಾಲ್ಗೊಳ್ಳೋದು ಅನ್ನೋದಕ್ಕೆ ಮಾರ್ಗದರ್ಶನ ಮಾಡೋದಕ್ಕೆ ಬರ್ತಾ ಇದ್ದಾರೆ ಹೊರತು ನಮ್ಮ ಪಕ್ಷದಲ್ಲಿ ಗೊಂದಲಗಳಿಲ್ಲ. ಹಾಗೇನಾರ ಸ್ವಲ್ಪ ಯಾರು ಹೆಚ್ಚು ಕಡಿಮೆ ಮಾತಾಡಕತ್ತಿದ್ರು ಅಂದರೆ ಸುಮ್ಮನೆ ಇರ್ರಿ ಅಂತಾರೆ, ಸುಮ್ಮನೆ ಇದ್ದು ಬಿಡ್ತಾರೆ, ಮುಗಿದು.
ಅಲ್ಲ, ಎಲ್ಲಿ ಸುಮ್ಮನೆ ಎಲ್ಲಿ ಸುಮ್ಮನೆ ಇರಕತ್ತಾರ ಅದನ್ನ ಹೇಳ.
ನಿನ್ನೆ ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಹೇಳಿ
ಈಗ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿದ ಮೇಲೆ ಎಲ್ಲರೂ ಮಾತಾಡಿದರು, ಎಲ್ಲ ಇರ್ತೀವಿ ಅಂತಲೇ ಹೇಳಿದರು.
ಅಲ್ಲ, ಹೇಳಿದ ಮೇಲೂ
ನಿಮ್ಮ ಟಿವಿ ಒಳಗೆ ನೋಡಿದ್ದೆ ನಾನು.
ಅಲ್ಲ, ಸುಮ್ಮನೆ ಇರ್ತೀವಂತಾನೆ ಮಾತಾಡಕತ್ತಾರೆ.
ಎಲ್ಲಿ ಎಲ್ಲಿ ಯಾರು ಮಾತಾಡಿದ್ರು ಹೇಳಿ.
ಇನ್ನು ನಿಮ್ಮ ಈಗ ನೋಡ್ರಿ, ಇಲ್ಲಿ ಜಾರಕಿಹೊಳಿ ಅವರು ಇವರು
ಎಲ್ಲಿ ಜಾರಕಿಹೊಳಿ ಅವರು ಹೇಳಿದ್ರು, ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿದ್ರು, ನಾವೇನು ಮಾತಾಡೋದಿಲ್ಲ ಅಂತ ಹೇಳಿದ್ರು. ಮತ್ತೆ ಯಾರ್ದು ಹೆಸರು ಹೇಳಿದ್ರು?
ಅಲ್ಲ, ಅವ್ರ ಬೆಂಬಲಿಗರು ನಿನ್ನೆ ಸುರ್ಜೇವಾಲಾ ಅವ್ರಿಗೇನೆ
ಅಲ್ಲಲ್ಲ, ಅವ್ರ ಬೆಂಬಲಿಗರಂತೂ ಯಾರು? ಸುರ್ಜೇವಾಲಾ ಅವ್ರಿಗೆ ಏನರ ಮಾತಾಡೋದು, ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಜೊತೆಗೇ ಏನಾರ ಹೋಗಿ ಮಾತಾಡೋದು, ರಾಹುಲ್ ಗಾಂಧಿಯವ್ರ ಜೊತೆಗೆ ಏನಾರ ಮಾತಾಡೋದು, ಸೋನಿಯಾ ಅವ್ರ ಗಾಂಧಿಯವ್ರ ಹತ್ರ ಹೋಗಿ ಏನು ಮಾತಾಡೋದು, ಅವ್ರ ಹತ್ರ ಹೋಗಿ ಮಾತಾಡೋದು ಇದಲ್ಲ. ನೀವು ಬಹಿರಂಗವಾಗಿ ಏನು ಮಾತಾಡ್ತಕ್ಕದ್ದಲ್ಲ, ಪತ್ರಿಕೆಯವ್ರ ಜೊತೆ ಮಾತಾಡ್ತಕ್ಕದ್ದಲ್ಲ. ನಿಮ್ಮ ಕೆಲಸ, ನಿಮ್ಮ ಜವಾಬ್ದಾರಿಗಳನ್ನು ನಿರ್ವಹಿಸ್ರಿ ಅಂತ ಹೇಳಿದ್ದಾರೆ.
ಎಷ್ಟು ದಿನ ಅಂತ, ಎಷ್ಟು ದಿನ?
ನಮ್ಮ ಪಕ್ಷದ ಶಿಸ್ತು ಟೆಸ್ಟಿಗೆ ಹಚ್ಚದಂಗೆ ನೀವು ಪ್ರಶ್ನೆ ಕೇಳಕ್ಕೆ ಹೋಗಬೇಡ್ರಿ.
ಹ್ಞೂ
ಅಲ್ಲ, ಯಾಕಂದ್ರೆ ಅದು ಆಗ್ತಾ ಇರೋದು ಅದೇ.
ನಮ್ಮ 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 ಪಕ್ಷದ ಶಿಸ್ತನ್ನು ನೋಡಿ ಇತರರು ಕಲಿಬೇಕು. ಆ ರೀತಿಯಲ್ಲಿ ನಾವೆಲ್ಲರೂ ಸುಮ್ಮನಾಗಿದ್ದೇವೆ.
ಸರ್, ಇದ್ರ ಮಧ್ಯೆ ಹೊಸದಾಗಿ ಆಯ್ಕೆಯಾದ ಕಾಂಗ್ರೆಸ್ ಶಾಸಕರು ಪ್ರವಾಸಕ್ಕೆ ಹೊಂಟ್ರ.
ವಿದೇಶಿ
ಎಲ್ಲರೂ ಕೂಡ ಜಾರಕಿಹೊಳಿ ಬೆಂಬಲಿಗರು ವಿದೇಶಿ ಪ್ರವಾಸಕ್ಕೆ ಹೊಂಟ್ರ.
ಏನು ಗೊತ್ತಿಲ್ಲ, ನಿಮ್ಮ ಪೇಪರ್, ನಿಮ್ಮ ಟಿವಿ ಒಳಗೆ ನೋಡಿದೆ ನಾನು. ಪ್ರವಾಸಕ್ಕೆ ಶಾಸಕರು ಮೊದಲೇ ಸಲ ಹೋಗೋದು?
ಅಲ್ಲಲ್ಲ, ಈಗ ಬೆಳಗಾವ್ ಸರ್, ಬೆಳಗಾವಿಯಲ್ಲಿ ದೊಡ್ಡ ಕಾರ್ಯಕ್ರಮ ಇಟ್ಕೊಂಡಿದ್ದೀರಿ.
ಅಲ್ಲ, ಮೊದಲ ಸಲ ಆಯ್ಕೆಯಾದವರು.
ಆ ಕಾರ್ಯಕ್ರಮ ಮಾಡುವಂತಹ ಸಮಯದಲ್ಲಿ ವಿದೇಶದಲ್ಲಿದ್ದರೆ ಕಾರ್ಯಕ್ರಮ ಹೆಂಗೆ ಯಶಸ್ವಿ ಮಾಡ್ತೀರಿ ನೀವು?
ಹಾಂ, ಯಾರು ಯಾರು ಹೇಳಿದ್ರಿ? ಅವರೆಲ್ಲ ಇಲ್ಲೇ ಇಲ್ವಾ? ಎಲ್ಲ ಜನರು ಕೂಡ್ಸಾಕತ್ತಾರ. ಇಂಥ ಸುಳ್ಳು ಪ್ರಚಾರಗಳಿಗೆ ಅವಕಾಶ ಕೊಡಬೇಡ್ರಿ ನೀವು.
ಅಲ್ಲ, ಶಾಸಕರು ಹೇಳ್ಯಾರಲ್ಲ ನಾವು ಪ್ರವಾಸಕ್ಕೆ ಹೊಂಟೀವಿ ಅಂತ ಹೇಳಿ ಸರ್.
ಆ ಕಾರ್ಯಕ್ರಮಕ್ಕೆ ಇರಂಗಿಲ್ಲ, ನಾವೆಲ್ಲ ಪ್ರವಾಸಕ್ಕೆ ಹೋಗ್ತೀವಿ ಅಂತ ಹೇಳಿದಲ್ಲ ಸರ್ ಬಹಿರಂಗವಾಗಿ.
ಅಲ್ಲಲ್ಲ, ನೋಡ್ರಿ ಅಂತ ನಿಮ್ಮ ಮಾಹಿತಿ ತಪ್ಪಿದೆ.
ಸರ್, ಈಗ ಒಟ್ಟಾರೆ ರಾಜ್ಯದ ಈ ಎಲ್ಲ ಬೆಳವಣಿಗೆಗಳನ್ನು ಕಳೆದ ಒಂದು ವಾರದಿಂದ ನೋಡಿದ್ರೆ ಎಲ್ಲೋ ಒಂದು ಕಡೆ KPCC ಅಧ್ಯಕ್ಷರ ಬದಲಾವಣೆ ಆಗತ್ತ, CM ಬದಲಾವಣೆ ಆಗ್ತಾರೆ, ಆ ಥರದ ಚರ್ಚೆಗಳು ನಿಮ್ಮಲ್ಲೇ ಹುಟ್ಕೊಳ್ತಾವೆ, ಜನರಲ್ಲೆಲ್ಲ ಕಾಂಗ್ರೆಸ್ನಲ್ಲೇ ಹುಟ್ಟಿದೆ ಅಂತ.
ಅಲ್ಲಲ್ಲ, ಅಂತ ಇಲ್ಲ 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 ಇಲ್ಲ, ಕೇಳ್ರಿ ಕೇಳ್ರಿ. ಯಾವುದು ವಿಷಯ ಕ್ಲೋಸ್ ಆಗ್ಯದ ಅದನ್ನು ಮಾತಾಡಬೇಕು ಅಂತೀನಿ. ಏನು ಹೇಳ್ಯಾರ ಮಲ್ಲಿಕಾರ್ಜುನ್ ಖರ್ಗೆ ಅವರು? ಯಾವಾಗ ಯಾವುದನ್ನು ಬದಲಾವಣೆ ಮಾಡಬೇಕು ಅದು ಹೈಕಮಾಂಡಿಗೆ ಗೊತ್ತದ, ನೀವು ಅದ್ರಾಗ ಯಾರೂ ಮಾತಾಡ್ತಕ್ಕದ್ದಲ್ಲ ಹೇಳಿದ್ರಲ್ಲ. ಅದಕ್ಕೆ ಯಾವಾಗ ಯಾವುದು ಏನು ಮಾಡಬೇಕು ಅನ್ನೋದು ನಮ್ಮ ಹೈಕಮಾಂಡ್ ಮಾಡೋದಕ್ಕೆ ಸಮರ್ಥವಾಗಿದೆ. ಆದ್ದರಿಂದ ಇದು ಚರ್ಚೆ ಏನಿದೆ ಸಂಪೂರ್ಣವಾಗಿ ಅಸಮಂಜಸವಾಗಿರ್ತಕ್ಕಂಥದ್ದು. It will be just waste of time.
Sir, ಈಗ ಮೂಡ 300 ಕೋಟಿ ಆಸ್ತಿನ ಜಪ್ತಿ ಮಾಡಿದೆ.
ಇಡಿ ವಶ ಮಾಡ್ಕೊಂಡಿದೆ.
ED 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 sorry, ED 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 ಮೂಡಕ್ಕೆ ಸಂಬಂಧ ರಿಲೇಟೆಡ್ 300 ಕೋಟಿ ಆಸ್ತಿನ ಜಪ್ತಿ ಮಾಡಿದೆ ಸರ್.
ಸ್ಥಿರಾಸ್ತಿಯನ್ನ.
ಅತ್ಯಂತ ಆಶ್ಚರ್ಯಕರ ಅಂದ್ರೆ ಇದು ಪ್ರೆಸ್ ನೋಟ್ ಕೊಟ್ಟು ಕಾಂಗ್ರೆಸ್ಸಿನ ದೊಡ್ಡ ಕಾರ್ಯಕ್ರಮ ಆಗೋ ಮುಂದೆ ಡಿಸ್ಟರ್ಬ್ ಮಾಡಬೇಕು ಅನ್ನುವಂಥ ಈ ಒಂದು ಕೆಟ್ಟ ವಿಚಾರ ಏನಿದೆ, ಇಡಿಗೆ ಯಾಕೆ ಬಂತು? ಅಂದರೆ who asked you to make a press statement? ನಿಮ್ಮ ಕೆಲಸ ನೀವು ಮಾಡಬೇಕಾಗಿತ್ತಲ್ಲ. ಯಾರು ಹೇಳಿದ್ರು ನಿಮಗೆ ಪ್ರೆಸ್ ನೋಟ್ ಕೊಡು ಅಂತೇಳಿ? ಜಾಹೀರಾತು ಹಾಕ್ತೀರಿ ನೀವು? ಇವತ್ತು ಊಟ ಮಾಡಿ ಬಂದಿರಲ್ಲ, ಪ್ರೆಸ್ ನೋಟ್ ಇಶ್ಯೂ ಮಾಡಿರೇನು? ಯಾರು who asked you to issue press note? Why did you issue press note? ಮುಂಜಾನಿಂದ ರಾತ್ರಿ ಮಟ್ಟ ರೇಡ್ ಮಾಡಿರ್ತೀರಿ, ನಾಲ್ಕು ಶಬ್ದ ಪ್ರೆಸ್ನವ್ರಿಗೆ ಹೇಳಲ್ಲ ನೀವು. ಪ್ರೆಸ್ ನೋಟ್ ಇಶ್ಯೂ ಮಾಡ್ಬೇಕಾಯ್ತಾ ಇದಕ್ಕೆ? ಯಾಕೆ ಪ್ರೆಸ್ ನೋಟ್ ಇಶ್ಯೂ ಮಾಡಿದ್ರಿ? ನಿಮ್ಮ ಕೆಲಸ ನೀವು ಮಾಡಿರಿ. ಇನ್ವೆಸ್ಟಿಗೇಷನ್ ಮಾಡೋದೈತಿ, ಕೋರ್ಟಿಗೆ ನೀವು ಕಾಗದ ಕಳ್ಸೋದೈತಿ, ಕಾಸು ನಿಮ್ಗೆ ಯಾರು ಬೇಡದಿದ್ರು? ನಮ್ಮ ಕಾಂಗ್ರೆಸ್ನವರು ಕಾರ್ಯಕ್ರಮದ ಮಾತುಗಳನ್ನು ನಾವು ಹೇಳ್ತೀವಿ. ಅವಾಗ ಪತ್ರಿಕಾ ಪ್ರಕಟಣೆ, ಇಡೀ ಪತ್ರಿಕಾ ಪ್ರಕಟಣೆ ಮೂಲಕ ಈ BJPಯವರು ಕೌಂಟರ್ ಮಾಡಬೇಕು ಅನ್ನುವಂಥ ಈ ಪ್ರವೃತ್ತಿ ಏನದ, ಈ ರಾಜಕೀಯ ದುರುದ್ದೇಶದ ಹೆಜ್ಜೆಗಳೇನವ, ಇದು ಪ್ರಜಾಪ್ರಭುತ್ವವನ್ನು ಅಶಕ್ತಗೊಳಿಸ್ತದೆ ಹೊರತು ಮತ್ತೊಂದೇನೂ ಅಲ್ಲ. ನೀವು ಗೂಬೆ ಕುಂಡ್ರಿಸ್ಬೇಕಾಗಿದ್ದರೆ ನೀವು ಈಗ ನಮ್ಮ ಗಾಂಧಿ ಭಾರತದ ಈ ಕಾರ್ಯಕ್ರಮದ ಈ ಸಂದರ್ಭದೊಳಗೆ ಏನು, what is your intention? Why have you issued press note? Are you issuing press note for every development? ನೀವೆಲ್ಲ ರೇಡ್ ಮಾಡಿದ್ರಲ್ಲ ಇಷ್ಟು, ಯಾಕೆ ಹಿಂದೆ ಯಾಕೆ ಮಾಡಲಿಲ್ಲ? ಇದು ಒಮ್ಮೆ ಬಂತಾ ನಿಮ್ಗೆ?